ಹಾಯ್ ಸ್ನೇಹಿತರೆ, ನಮ್ಮ ಗಣೇಶ್ ಚಾನಲ್ಗೆ ಎಲ್ಲರಿಗೂ ನಮಸ್ಕಾರ, ಸ್ವಾಗತ, ಸುಸ್ವಾಗತ. ಭಾಳ ದಿವಸದಿಂದ ನಾವು ಗಣೇಶ್ ಚಾನಲ್ದಿಂದ ಒಂದು ವಿಡಿಯೋ ಮಾಡಿಲ್ಲ, ಈಗ ನಾನು ಮಾಡ್ತಾಯಿದ್ದೀನಿ. ಈಗ ನಾನು ಹೊಲಕ್ಕೆ ಬಂದೀನಿ. ಹಿಂಗ್ಯಾಕಪ್ಪ ತಲೆಗೆ ಬಟ್ಟೆ ಕಟ್ಕೊಂಡಾರ, ಹಿಂಗ್ಯಾಕೆ ಈ ವೇಷ ಯಾಕೆ ಹಾಕೊಂಡಾರ ಅಂತಂತೀರ ಸ್ನೇಹಿತರೆ? ಇಲ್ಲ, ನಾನು ಹೊಲಕ್ಕೆ ಬಂದಿರೋದ್ರಿಂದ, ಬಿಸಿಲು ಜಾಸ್ತಿ ಇರೋದ್ರಿಂದ ನಾನು ತಲೆಗೆ ಬಟ್ಟೆಯನ್ನು, ಬಿಸಿಲು ಜಾಸ್ತಿ ಇರೋದ್ರಿಂದ ತಲೆಗೆ ಬಟ್ಟೆ ಕಟ್ಕೊಂಡಿದ್ದೀನಿ. ಈಗ ನಾವು ಹೊಲದಾಗ ರೈತರ ಮಹಿಳೆಯರು ಅಂದಾಗ ಹೊಲದಾಗ ಕಡ್ಲೆ, ಆಮೇಲೆ ಗೋಧಿ, ಜೋಳ ಈಗ ರಾಶಿ ಮಾಡುವಂಥ ಸಮಯ. ಈ ಒಂದು ಸಮಯದೊಳಗೆ ನಿನ್ನೆ ನಾವು ಒಂದು 3 ಎಕರೆ ಕಡ್ಲೆ ಹಾಕಿದ್ದಂಥದ್ದನ್ನು ಫಸಲು ಬಂದಿತ್ತು. ಆ ಕಡ್ಲೆನ ಮಿಷನ್ಗೆ ಹಾಕಿಸಿದ್ವಿ. ಅದೇ ರೀತಿ ಗೋಧಿ 1 ಎಕರೆ ಗೋಧಿ ಹಾಕಿದ್ವಿ. ಒಣ ಬೇಸಾಯ ಭೂಮಿ ನಮ್ಮದು. ಆ 1 ಎಕರೆ ಹೊಲದ್ದು ನಾವು ಗೋಧಿ ಹಾಕಿದ್ವಿ. ಈಗ ಜೋಳ ನೋಡಿರಿ, ನಮ್ಮ ಹೊಲದ್ದು ಜೋಳ ಯಾವ ರೀತಿ ಇದೆ ಅಂತಂದು ಒಂದೊಂದು ತೆನಿನೂ ಮಸ್ತ್ ಫಸಲು ಬಂದೈತಿ. ಜೋಳ ಕಡಲೆ ಆಗೈತಿ ಒಂದೊಂದು ಕಾಳು. ಆ ರೀತಿ ಜೋಳ ಕಾಳು ಜೋಳ ಬೆಳೆದೈತಿ. ಗೋಧಿನೂ ಹಂಗೆ ಬಂದೈತಿ. ಒಣ ಬೇಸಾಯ ಅಂದರೂ ಪರವಾಗಿಲ್ಲ, ಜೀವನ ನಡೆಯುವಷ್ಟ್ರ ಮಟ್ಟಿಗೆ ಬೆಳೆ ಬಂದಿದೆ. ಆದರೆ ಕಡ್ಲೆ ಬೆಳೆ ಬಂದಿರ್ಬೇಕಾದ್ರೆ ಬಿತ್ತುವಾಗ ಭಾಳ ತೊಂದರೆ ಆಗ್ಬಿಟ್ಟೈತಿ ರೈತರಿಗೆ. ಏನು ತೊಂದ್ರೆಪ್ಪ ಅಂತೀರಿ? ಮಳೆ ಜಾಸ್ತಿ ಆಗ್ಬಿಡ್ತು ಆವಾಗ ಬಿತ್ತುವಂಥ ಸಮಯದೊಳಗೆ ಮಳೆ ಜಾಸ್ತಿ ಆಗಿ ಬಿತ್ತುವಾಗ ಸರಿಯಾದಂಥ ಬಿತ್ತನೆ ಆಗಲಿಲ್ಲ, ಬಿತ್ತಿದ್ದು ಕಾಳು ಸರಿಯಾಗಿ ಹುಟ್ಟಲಿಲ್ಲ. ಈಗ ಬಂದಷ್ಟನ್ನು ಭೂಮಿ ತಾಯಿ ಕೊಟ್ಟಷ್ಟು ನಾವು ತೃಪ್ತಿಯಿಂದ ತಗೋಬೇಕಲ್ವ ಸ್ನೇಹಿತರೆ? ಈಗ ರೈತರು ಬೆಳೆದಾಗಲೇ ರೈತರಿಗೆ, ನಮ್ಮಂಥ ಮಹಿಳೆಯರಿಗೆ ನಮಗೆ ಖುಷಿ ಮತ್ತು ತೃಪ್ತಿ ಇರುತ್ತೆ. ಈಗ ನಿಮಗೂ ಗೊತ್ತಿರ್ಬೋದು ಜೋಳ, ಗೋಧಿ, ಕಡ್ಲೆ ಯಾವ ರೀತಿ ಬೆಳಿತಾರೆ ಅನ್ನೋದು. ಆದ್ರೆ ಆ ಒಂದು ಬೆಳೆದಂಥ ಫಸಲನ್ನು ಮಷಿನ್ಗೆ ಹಾಕ್ಕೊಂಡು ಮನೆಗೆ ರಾಶಿ ತೊಗೊಂಡು ಹೋಗೋದೂ ಅಷ್ಟೇ ಮುಖ್ಯ ಆಗಿರ್ತೈತಿ. ಕಡ್ಲೆನೂ ಪರವಾಗಿಲ್ಲ, ಒಂದು ಒಳ್ಳೆಯ ರೀತಿಯಲ್ಲಿ ಫಸಲು ಬಂದೈತಿ. ಆಮೇಲೆ ಗೋಧಿನೂ ಪರವಾಗಿಲ್ಲ. ಅದು ಒಣ ಬೇಸಾಯ ಅಂದಾಗ ನಾವು ಜಾಸ್ತಿ ಇಳುವರಿಯನ್ನು ಆಸೆ ಪಡೋಕೆ ಆಗೋದಿಲ್ಲ. ಬಂದಷ್ಟು ಆಯ್ತಪ್ಪ, ನಮ್ಗೆ ಭೂಮಿ ತಾಯಿ ಎಷ್ಟು ಕೊಟ್ಟಾಳ ಅಷ್ಟರಲ್ಲೇ ನಾವು ತೃಪ್ತಿಯಾಗಿರಬೇಕು ಅಂತ ನಾವು ಇವತ್ತು ನಿನ್ನೆ ಕಡ್ಲೆ ರಾಶಿ ಮಾಡೀವಿ. ಇವತ್ತು ಗೋಧಿ ರಾಶಿ ಮಾಡಬೇಕೀಗ. ಮಷಿನ್ ತರಾಕ ಹೋಗ್ಯಾರ, ಮಿಷನ್ ತೊಗೊಂಡು ಬಂದು ಗೋಧಿ ರಾಶಿ ಹಾಕಿ ಮನೆಗೆ ತೊಗೊಂಡು ಹೋಗುವಷ್ಟೊತ್ತಿಗೆ 5 ಗಂಟೆ 6 ಗಂಟೆ ಆಗತ್ತೆ. ಈಗ ಬಿಸಿಲು ಜಾಸ್ತಿ ಆಗಿರೋದ್ರಿಂದ 1 ಗಂಟೆ ಸಮಯ ಆಗಿರೋದ್ರಿಂದ ನಾನು ಗಿಡದ ನೆರಳಿಗೆ ಕುಂತೀನಿ. ಅದಕ್ಕೆ ಒಂದು ವಿಡಿಯೋ ಮಾಡ್ಬೇಕನ್ನಿಸ್ತು. ಭಾಳ ದಿವಸದಿಂದ ವಿಡಿಯೋ ಮಾಡಿರಲಿಲ್ಲ, ಅದಕ್ಕೆ ಒಂದು ವಿಡಿಯೋ ಮಾಡಕತ್ತೀನಿ.
ಇನ್ಮೇಲೆ ನಾವು ಊಟ ಮಾಡಿ ನಾವೊಂದು ಗೋಧಿ ರಾಶಿನ ಮಿಷನ್ಗೆ ಹಾಕ್ತೀವಿ. ಆಮೇಲೆ ಈ ಒಂದು ರೈತರ ಗೋಧಿ ಅಂದ್ರೆ ಮೊದಲನೇ ಬೆಳೆ ಇದು, ವರ್ಷದ ಮೊದಲನೇ ಬೆಳೆ ಕಡ್ಲೆ ರಾಶಿ. ಇನ್ನು ಶಿವರಾತ್ರಿ ಬಂತು, ಶಿವರಾತ್ರಿಗೆ ಕಡ್ಲೆನ ಉಸುಳಿ ಅಂತ ಮಾಡ್ತಾರೆ ಧಾರವಾಡ, ಗದಗ, ಹುಬ್ಳಿ ಕಡೆ. ಅದು ನಿಮಗೂ ಎಲ್ಲ ಸ್ನೇಹಿತರಿಗೆ ಗೊತ್ತಿರ್ಬೋದು, ಹೆಣ್ಮಕ್ಳಿಗೆ ಉಸುಳಿ ಅಂತ ಮಾಡ್ತಿರ್ಬೇಕಾರೆ ಹೊಸ ಕಡಲೆಯನ್ನು ನೆನೆ ಇಟ್ಟು ನೀರಾಗ ಅದನ್ನು ಪಲ್ಯ ಮಾಡಿ ಉಸುಳಿ ಮಾಡಿ ದೇವರಿಗೆ ನೈವೇದ್ಯ ಮಾಡ್ತಾರೆ. ಅದೇ ರೀತಿ ಗೋಧಿನೂ ಅಷ್ಟೇ ಹೊಸ ಬೆಳೆ ಅಂತಂದು ದೇವರಿಗೆ ನೈವೇದ್ಯ ಮಾಡಲಿಕ್ಕೆ ಸಿಹಿ ಅಡುಗೆಯನ್ನು ಮಾಡ್ತಾರೆ. ಈ ರೀತಿಯೆಲ್ಲ ನಮ್ಮ ಶಿವರಾತ್ರಿ ಹಬ್ಬದ ಮುಂದೆ ಬಂದಂಥ ಈ ಕಡಲೆ ಬೆಳೆಯನ್ನು ಭಾಳ ತೃಪ್ತಿಯಿಂದ ಈ ಕಡಲೆ ಬೆಳೆಯನ್ನು ತೊಗೊಂಡು ರೈತರು ಮನೆಗೆ ಹೋಗುವಂಥ ಸಮಯ ಇದು. ಅದಕ್ಕೆ ಈ ಒಂದು ಬೆಳೆ ಒಂದು ತೆಗಿಬೇಕಾದ್ರೆ ನಾವು ಈ ಒಂದು ಜೋಳ ಯಾವ ರೀತಿ ಬಂದೈತಿ, ಜೋಳದ ಕಾಳು ಯಾವ ರೀತಿ ಆಗೈತಿ, ಬೆಳೆದೈತಿ ಈ ಸಲ, ಕಡಲೆ ಯಾವ ರೀತಿ ಇದಾಗೈತಿ ಅಂತ ಏನೋ ಒಂದೆರಡು ಮಾತಾಡಬೇಕು, ವಿಡಿಯೋ ಮಾಡ್ಬೇಕು ಈ ಸಲ ಅಂತಂದು ನಾನು ಹೊಲ್ದಾಗ ಕುಂತ್ಕೊಂಡು ವಿಡಿಯೋ ಮಾಡೀನಿ. ನಿಮ್ಮ ಹೊಲದಾಗೂ ನೀವು ಏನಾದರೂ ಬೆಳೆದಿದ್ರೆ ವಿಡಿಯೋ ಮಾಡಿರಿ, ಹಾಕಿರಿ, ನನಗೆ ತಿಳಿಸ್ರಿ. ನಿಮ್ಮ ಒಂದು ಈ ಒಂದು ವಿಡಿಯೋಕ್ಕೆ ಸಂಬಂಧಪಟ್ಟಂಥ ನೀವು ಒಂದು ಅನಿಸಿಕೆ, ನಿಮ್ಮ ಅಭಿಪ್ರಾಯಗಳನ್ನು ಹಂಚ್ಕೊಳ್ರಿ. ನಮಸ್ಕಾರ.